ಈಗ ನೀವು ಅಡುಗೆ ಎಲ್ಲ ಇಲ್ಲಿ ಮಾಡ್ಕೊಂಡು ಇಲ್ಲೇ ಊಟ ಮಾಡೋದು,
ಇಲ್ಲೇ ಊಟ ಮಾಡಿ ಮಲಗಕ್ ಮಾತ್ರ ಅಲ್ಲಿ ಹೋಗ್ತೀವಿ.
ಆ ಮೂಲಕ ಕಲ್ಲಿಗೆ
ಮಲಗಕ್ಕೆ ಮಾತ್ರ. ಇದು ಬೆಡ್ರೂಮಾ?
ಹೌದು, ಏನೋ ಮಾಡಲ್ಲ.
ಇನ್ನು ಫಿನಿಶ್ ಆಗಿಲ್ಲ.
ಇಲ್ಲೇ ಇರ್ತಾರೆ 10 ವರ್ಷದಿಂದ.
ಇದೇ ಮನೇಲಿ ಇದ್ದಿದ್ದಾ?
10 ವರ್ಷ ಆಯ್ತು.
ವರ್ಲ್ಡ್ ಕಪ್ ಹೋಗೋದ್ರೊಳಗೆ ಕಾವ್ಯಂಗೆ ಒಂದು ಮದುವೆ ಮಾಡಬೇಕು.
ಏನು ಮದುವೆ ಮಾಡಿಸ್ತೀಯಾ?
ಮಸ್ತ್. ಬನ್ನಿ ನೋಡೋಣ, ಬರ್ರಿ ಇಲ್ಲಿ ಬನ್ನಿ,
ಫುಲ್ ಅದು ಇದ್ರ ಮನೆ, ಟಾರ್ಪಲ್ ಮನೆ.
ಇಲ್ಲಿ ಬನ್ನಿ. ನಿಮಗೆ ಈಗ ಅವಶ್ಯಕತೆ ಇರೋದು ಹಾರ ತುರಾಯಿ ಅಲ್ಲ, ನಿಮಗೆ ಬೇಕಾಗಿರೋದು ಆರ್ಥಿಕ ನೆರವು.
ಹೌದು, ನಿಜ.
ಟಿ20 ಅಂಧರ ವಿಶ್ವಕಪ್ನಲ್ಲಿ ಭಾರತದ ಹೆಮ್ಮೆ ಹೆಚ್ಚಿಸಿದ ಮಹಿಳಾ ತಂಡದಲ್ಲಿ ರಿಪ್ಪನ್ಪೇಟೆಯ ಕಾವ್ಯ ಎಂಬ ಹೆಸರಿದೆ. ಆದರೆ ಆ ಹೆಸರಿನ ಹಿಂದೆ ಅಡಗಿರುವ ಬದುಕಿನ ನೋವು, ಹೋರಾಟ, ಕನಸುಗಳ ಕತೆ ಯಾರಿಗೂ ಕಾಣುವುದಿಲ್ಲ. ದೇಶಕ್ಕೆ ವಿಶ್ವಕಪ್ ಗೆಲುವು ತಂದುಕೊಟ್ಟ ಈ ಯುವತಿಯ ಕಣ್ಣುಗಳಲ್ಲಿ ಇಂದಿಗೂ ಮನೆ ಹಾಗೂ ಜೀವನ ಹೇಗೆ ಕಟ್ಟಿಕೊಳ್ಳಬಹುದು ಎಂಬ ಹಂಬಲ ಮಾತ್ರ ಕಾಯುತ್ತಿದೆ ಎಂಬುದು ಹೃದಯ ಕಲಕಿಸುವ ಸತ್ಯ. ಕರ್ನಾಟಕದಿಂದ ಆಯ್ಕೆಯಾದ ಮೂವರು ಆಟಗಾರ್ತಿಯರಲ್ಲಿ ಒಬ್ಬರಾದ ಕಾವ್ಯ ತಂಡದ ಆಲ್ರೌಂಡರ್ ಆಗಿ ನಿರಂತರ ಶ್ರಮಿಸಿ ದೇಶದ ಗೌರವಕ್ಕೆ ಬಲ ನೀಡಿದಳು. ಕ್ರೀಡಾಂಗಣದಲ್ಲಿ ಆಕೆಯ ಒಳಗಿನ ಶಕ್ತಿ ಎಲ್ಲರಿಗೂ ಕಂಡರೂ ಮನೆಯಲ್ಲಿ ಅವಳ ಎದುರು ಬರುವ ಹೋರಾಟಗಳನ್ನು ಹೊರ ಜಗತ್ತು ಅರಿಯುವುದೇ ಇಲ್ಲ. ವೇದಿಕೆಗೇರಿಸಿ ಸನ್ಮಾನಿಸುವ ಸಾವಿರಾರು ಕೈಗಳು ಸಿಕ್ಕರೂ ಬದುಕಿಗೆ ಬೇಕಿರುವ ಕೈಹಿಡಿತ ಕಾವ್ಯಳಿಗೆ ಇನ್ನೂ ಸಿಕ್ಕಿಲ್ಲ ಎಂಬುದು ವ್ಯಥೆಯಾಗಿದೆ. ಇನ್ನು ಕಾವ್ಯಾಳ ತಂದೆ ವೆಂಕಟೇಶ್ ಆಚಾರ್ ಬಡತನದ ನಡುವೆಯೂ 4 ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕುಟುಂಬವನ್ನು ನಗೆಯಿಲ್ಲದೆ ಬೆಳೆಸಿದ ಮಹಾನ್ ವ್ಯಕ್ತಿ. ಆಶ್ರಯ ಯೋಜನೆಯಡಿ ಮನೆ ಕಟ್ಟಲೆಂದು 12 ವರ್ಷಗಳ ಹಿಂದೆ ಇಟ್ಟ ಮೊದಲ ಗುದ್ದಲಿ ಶಬ್ದವು ಇಂದಿಗೂ ಅವರ ಕಿವಿಯಲ್ಲಿ ಮರುಕಳಿಸುತ್ತಿದೆ. ಆದರೆ ಆ ಗುದ್ದಲಿಯ ನಂತರ ಮನೆಯ ಗೋಡೆಗಳು ಬೆಳೆಯಬೇಕಿದ್ದ ಜಾಗದಲ್ಲಿ ಇಂದು ಮಣ್ಣು, ಕಲ್ಲು ಮತ್ತು ಕನಸುಗಳ ಅವಶೇಷಗಳು ಉಳಿದಿವೆ. ಮನೆ ಇನ್ನೂ ಪೂರ್ಣಗೊಳ್ಳದೆ ಪಕ್ಕದಲ್ಲಿಯೇ ಟಾರ್ಪಲ್ ಹೊದಿಸಿದ ಶೆಡ್ನಲ್ಲಿ ಮಳೆ, ಗಾಳಿ, ಚಳಿಯಾದರೂ ಈ ಕುಟುಂಬ ಮೌನವಾಗಿ ಬದುಕನ್ನ ನಡೆಸುತ್ತಿದೆ. ವಿಶ್ವ ಜಯಿಸಿದ ಮಗಳಿಗೆ ನಿನ್ನ ಮನೆ ಎಲ್ಲಿದೆ ಎಂದು ಕೇಳಬೇಕಾದ್ರೆ ಅವಳು ತಲೆ ತಗ್ಗಿಸಬೇಕಾಗುವ ಪರಿಸ್ಥಿತಿ ನಮ್ಮ ಸಮಾಜದ ಹೆಮ್ಮೆಯನ್ನ ಪ್ರಶ್ನಿಸಿದೆ. ಒಂದೆಡೆ ಸನ್ಮಾನಗಳ ಬೆಳಕು, ಮತ್ತೊಂದೆಡೆ ಶೆಡ್ನಲ್ಲಿ ಕತ್ತಲು. ಒಂದೆಡೆ ಮೆರವಣಿಗೆ, ಮತ್ತೊಂದೆಡೆ ಮಳೆಗಾಲದ ಸೋರಿಕೆ. ಒಂದೆಡೆ ಪ್ರಶಂಸೆ, ಮತ್ತೊಂದೆಡೆ ಬದುಕಿಗೆ ಕಾಣದ ಹಣದ ಕೊರತೆ. ಈ ವೈಪರೀತ್ಯಗಳ ನಡುವೆ ಕಾವ್ಯಾಳ ಕುಟುಂಬದ ಹೃದಯದ ಬಿರುಕು ನಮಗೆ ಬೇಕಾಗಿರುವುದು ಗೌರವವಲ್ಲ, ಸಹಾಯ ಎಂದು ಹೇಳುವಂತೆ ಭಾಸವಾಗುತ್ತಿದೆ.
ಇನ್ನು ಮನೆ ಕಟ್ಟುತ್ತಿರುವ ಜಾಗಕ್ಕೂ ಅರಣ್ಯ ಹಕ್ಕು ಸಮಿತಿಯಿಂದ ಭೂ ಹಕ್ಕು ಪಡೆಯಲು ಹೋರಾಟಗಳೇ ನಡೆಯುತ್ತಿರುವುದು ಒಂದು ನೋವಿನ ಸಂಗತಿ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತದ ಗೌರವನ್ನ ಎತ್ತಿದ ಹುಡುಗಿ ತನ್ನ ಮನೆಯ ಗೂಡನ್ನ ಕಟ್ಟಿಕೊಳ್ಳಲು ಹೋರಾಡಬೇಕಾದರೆ ನಾವು ಮಾಡಿರುವ ಸನ್ಮಾನಗಳ ಅರ್ಥವೇನು? ಕಾವ್ಯಾಳ ಕತೆ ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಇದು ನಮ್ಮ ಮನಸ್ಸನ್ನು ಪ್ರಶ್ನಿಸಿಕೊಳ್ಳುವ ಸಮಾಜದ ಕರೆಯಾಗಿದೆ. ಈ ಚಾಂಪಿಯನ್ಗೆ ಕೈತಟ್ಟಿ ಅಭಿನಂದಿಸಿದ್ದೇವೆ. ಈಗ ಕೈ ಹಿಡಿದು ಬದುಕು ಕಟ್ಟಿಕೊಡುವ ಸಮಯವಾಗಿದೆ. ಕಾವ್ಯಳಿಗೆ ನೆರವು ಬಯಸುವವರು ಈ ಕೆಳಗಿನ ಖಾತೆ ಅಥವಾ QR code ಮೂಲಕ ಸಹಾಯ ಮಾಡಬಹುದು. ಒಂದು ಸನ್ಮಾನ ಕ್ಷಣಿಕ, ಆದರೆ ನಿಮ್ಮ ನೆರವು ಅವಳ ಭವಿಷ್ಯವನ್ನು ಬದಲಿಸಬಲ್ಲದು.
ಹಾಂ,
ಹೌದು, ಏನೂ
ಆ ರೂಮ್.
ಇನ್ನೂ ಫಿನಿಶ್ ಆಗಿಲ್ಲ.
ಮಾಡಲ್ಲ, ಎಲ್ಲ ತಗೊಂಡು ಈಗ ಹಂಗೆ
ಈ ಕಡೆ ಒಂದು ರೂಮ್ ಇದೆ. ಇದು ಅಡುಗೆ ಮನೆ. ಏನಿಲ್ಲ.
ಮುಂದೆ ಬನ್ನಿ. ಅಡುಗೆ ಮನೆ ಇದು.
ಹಾಂ,
ಬಾಗ್ಲಾಗಿಲ್ವಾ ಮನೆಗೆ?
ಒಬ್ಬಾಗ್ಲಿದೆಯಲ್ಲ.
ಎಲ್ಲ ಬಾಗ್ಲೆಲ್ಲ ಆಗಿಲ್ಲಲ್ಲ.
ಸುಮ್ಮನೆ ಹಂಗೆ ಸ್ವಲ್ಪ ಇದೆ ಅಷ್ಟೇ, ಏನು ಮಾಡಿಲ್ಲ.
ಓ, ಇದು ಹಿಂದ್ಗಡೆ ಬಾಗಿಲು ಮಾತ್ರ, ಹಿಂದ್ಗಡೆ ಮುಂದ್ಗಡೆ ಬಾಗಿಲು ಮಾತ್ರ ಇರೋದು.
ಹಾಂ, ಹಿಂದ್ಗಡೆ ಈ ಕಡೆ ಒಂದೇ. ಹಾಂ, ಅಷ್ಟೇ, ಎರಡು ಕಡೆ.
ಇದೇನಿದು?
ಎಲ್ಲ ಬಾಕ್ಲು ಮಾಡಲ್ಲ.
ಅದು ಭತ್ತ.
ಎರಡು ಬೆಡ್ರೂಮ್ ಮಾಡಿದ್ರಾ?
ಹೌದು,
ಹಾಂ,
ಫಿನಿಶ್ ಆಗಿಲ್ಲ.
ಇಲ್ಲ,
ಇನ್ನು ಮನೆ ಫಿನಿಶ್ ಮಾಡೋದಕ್ಕೆ ಎಷ್ಟು ಬೇಕಾಗ್ಬೋದು ಇನ್ನು?
ಎಷ್ಟಂತ ಹೆಂಗೆ ಹೇಳೋದು, ಈಗಿನ ರೇಟ್ ಹೇಳಂಗಿಲ್ಲ ಅಲ್ಲ.
ಒಂದು 10-15 ಆಗುತ್ತೆ ಸರ್.
ಗಾಡಿಗೆ
ಅಲ್ಲ, ಈಗ ನೀವು ಅಡುಗೆ ಎಲ್ಲ ಎಲ್ಲಿ ಮಾಡೋದು?
10-15. ಅಡುಗೆ ಎಲ್ಲ ಆ ಕಡೆ ಮಾಡ್ತೀವಿ.
ಅಡುಗೆ ಅಲ್ಲಿ ಮಾಡ್ತಾರೆ.
ಆ ಕಡೆನಾ?
ಹೌದು,
ಬನ್ನಿ ನೋಡೋಣ, ಬರ್ರಿ. ಇಲ್ಲಿ ಬನ್ನಿ,
ಫುಲ್ ಅದು ಇದ್ರ ಮನೆ, ಟಾರ್ಪಲ್ ಮನೆ.
ಇಲ್ಲಿ ಬನ್ನಿ. ಅಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲಿ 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 ತಗೊಂಡು ಊಟ ಮಾಡೋದು ಅಥವಾ ಅಲ್ಲೇ ಊಟ ಮಾಡ್ತೀರಾ?
ಊಟ ಮಾಡೋದು ಅಲ್ಲೇ, ನಾನು ಮುಳುಗೋದಿಲ್ಲ.
ಅಲ್ಲೇ ಊಟ ಮಾಡ್ತೀವಿ, ಮಲಗೋದು ಮಾತ್ರ ಇಲ್ಲಿ.
ಓಹೋ, ನೀವು ಇಲ್ಲಿ ಅಲ್ಲಿ ಮಲ್ಲೇ ಮಾತ್ರ, ಇಲ್ಲಿ ಊಟ ಮಾಡೋದು ಇರೋದೆಲ್ಲ ಇಲ್ಲೇ.
ಇದೆಂತದೇ ಒಂದು
ಇಲ್ಲೇನೆ
ಏಯ್, ಏನ ನಿಂದು ಎಲ್ಲ ಚಲ್ಲಿ.
ಅಲ್ಲಿ ಹೊಡೆದು ಬನ್ನಿ ಬನ್ನಿ ಬನ್ನಿ.
ಅಂದರೆ ನೀವು ಇರೋದು ಇಲ್ಲೇ,
ಇಲ್ಲೇ
ಹಾಂ, 10 ವರ್ಷ ಆಯ್ತು ಇಲ್ಲಿಂದ ಇಲ್ಲೇ ಇರ್ತಾರೆ, 10 ವರ್ಷದಿಂದ.
ಅಲ್ಲಿ ಇನ್ನು ಇದೇ ಮನೇಲಿ ಇದ್ದಿದ್ದಾ?
10 ವರ್ಷ ಆಯ್ತು.
ಅದಕ್ಕೆ ನೀವು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಅದು ಕಟ್ಟಿಗೆ 11 ವರ್ಷ ಅದು.
ಫಿನಿಶ್ ಮಾಡಿಲ್ಲ.
10 ವರ್ಷ, 10 ವರ್ಷ.
10 ವರ್ಷ ಆಯ್ತು.
12 ವರ್ಷ ಆಯ್ತು.
ಹಾಂ,
10, 10, 9, 10 ವರ್ಷ ಆಯ್ತು.
12 13 ವರ್ಷ ಆಯ್ತು.
ಅಕ್ಕ ಮದುವೆ ಆಗಿದ್ದೆ ಎಷ್ಟು?
2014.
ಹ್ಞೂ,
14ರಲ್ಲಿ ಕಟ್ಟಿದೆ, 15ರಲ್ಲಿ.
ಈಗ ನೀವು ಅಡುಗೆ ಎಲ್ಲ ಇಲ್ಲಿ ಮಾಡ್ಕೊಂಡು ಇಲ್ಲೇ ಊಟ ಮಾಡೋದು,
ಇಲ್ಲೇ ಊಟ ಮಾಡಿ ಮಲಗಕ್ಕೆ ಮಾತ್ರ ಅಲ್ಲಲ್ಲಿ ಹೋಗ್ತೀವಿ.
ಆ ಮುಲ್ಗ ಕಲ್ಲಿಗೆ ಹೋಗೋದು.
ಮಲ್ಗೋಕೆ ಮಾತ್ರ ಅಲ್ಲಿ.
ಹ್ಞೂ,
ಇದು ವಾಶ್ರೂಮ್ ಇದೆನಾ?
ಹಾಂ,
ಹಾಂ,
ಇದು ಪಂಚಾಯತಿ ಮನೆ ಬಂದು ಆಗಿಲ್ಲ ನಿಮಗೆ?
ಅದ್ರಾಗೆ ಕೊಟ್ಟಿದ್ದು ಮಾಡ್ಕೊಂಡಿದ್ದು ನಾವು ಅಷ್ಟೇ ಅದು.
ಹಾಂ, ಪಂಚಾಯತಿ ಮಾಡಿದ್ರೆ ಹಂಗೆ ಮತ್ತೆ ಉಳಿದಿದೆ.
ಅವಾಗ ಕಮ್ಮಿ ಇತ್ತಲ್ಲ, 75,000.
ಹ್ಞೂ, 75,000 ರೂಪಾಯಿ ಇತ್ತು.
ಬರ್ತಾ ಇರ್ತೀನಿ.
ವರ್ಷಕ್ಕೆ ಒಂದು ಎಷ್ಟು ಸಲ?
ಕೆಲವು ಟೈಮ್ ಹಬ್ಬಕ್ಕೂ ಬರ್ತಿಲ್ಲ, ಅಷ್ಟು ಬಿಸಿ ಅಲ್ಲಿ. ಆ ಥರ ಪ್ರಾಕ್ಟೀಸು ಇದೆಲ್ಲ ತುಂಬ
ಹ್ಞೂ
ಈ ಸತಿ ಗೌರಿ ಹಬ್ಬ ಯಾವ ಹಬ್ಬಕ್ಕೂ ಬರಲ್ಲ.
ಸ್ಟ್ರಿಕ್ಟ್. ಯಾವ ಹಬ್ಬಕ್ಕೂ ಬಂದೇ ಇಲ್ಲ. ಈ ವರ್ಷ ನಾನು ಒಂದು ಹಬ್ಬದಲ್ಲೂ ಬಂದಿಲ್ಲ.
ಈ ಸತಿ ಬಂದೇ ಇಲ್ಲ.
ಹ್ಞೂ.
ಯುಗಾದಿ ಹಬ್ಬದಲ್ಲಿ ಕೂಡ ಬಂದಿಲ್ಲ ನಾನು. ಯಾವ ಹಬ್ಬದಲ್ಲೂ ಬಂದಿಲ್ಲ.
ಈ ಸತಿ ಉಗಾದಿ ಹಬ್ಬಕ್ಕೂ ಬರಲ್ಲ, ಯಾವ ಹಬ್ಬಕ್ಕೂ ಬರಲ್ಲ. ಗೌರಿ ಹಬ್ಬಕ್ಕೂ ಇಲ್ಲ, ದೀಪಾವಳಿಗೂ ಇಲ್ಲ.
ಈಗ ನಿಮ್ಮ ಅಕ್ಕಂದ್ರೆಲ್ಲ ಫೋನ್ ಮಾಡ್ತಿರ್ತಾರೆ ಹೇಗೆ?
ಮಾಡ್ತಿರ್ತಾರೆ. ಮೊನ್ನೆ ಎಲ್ಲ ಬಂದಿದ್ರು.
ಅಕ್ಕ ಫಸ್ಟ್ ಎಲ್ಲಿ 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 ಕೊಟ್ಟಿದ್ದು ಅಕ್ಕ ಅವರಿಗೆ?
ನಿನ್ನೆ
ಒಬ್ಬರು ರಾಮಕೃಷ್ಣಪುರ ಕಾಮಾಟಿ ಹತ್ರ,
ರಾಮಕೃಷ್ಣಪ್ಪ ಕಮ್ಮಡಿ,
ದೊಡ್ಡವರಿಗೆ. ಆಮೇಲೆ ಇನ್ನೊಬ್ರು?
ನಣಬೂರು,
ಇನ್ನೊಬ್ರು ಇಲ್ಲಿ ನಣ್ಬೋರ್ ಲವ್ ಕೊಡು, ಅಲ್ಲಿ
ಹ್ಞೂ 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 ಹ್ಞೂ.
ಒಬ್ಬರು ಬೆಜ್ಜಳ್ಳಿ
ಬೆಜ್ಜಳ್ಳಿ.
ಬೆಜ್ಜಳ್ಳಿ. ಇವ್ರು ಸಣ್ಣ, ಇವ್ರ ತಂಗಿನಾ?
ದಪ್ಪಣಗದ್ದೆ ಮೈಸೂರು, ಇವ್ರ ತಂಗಿ.
ಹಾಂ, ಇವ್ರ ತಂಗಿ
ಇವಳಿಗೆ ಎಲ್ಲಿ ಕೊಟ್ಟಿರೋದು?
ಇಲ್ಲಿ ದಂಬ್ಲಾಪುರ ಕೋಣಂದೂರು, ಅಲ್ಲಿ ಚಿಕ್ಕನಕಪ್ಪ ಅಂತ ಒಂದು ಹಳ್ಳಿ ಅಲ್ಲಿ.
ಇಲ್ಲೇ.
ಹ್ಞೂ. ಈಗ ಕಾವ್ಯಂಗೆ ಯಾವಾಗ ಮದುವೆ ಮಾಡ್ತೀರಾ?
ಅವಳದು ಕೇಳ್ತಾರೆ ಅಂದರೆ ಅವಳಿಗೆ ದೃಷ್ಟಿ ಕಡಿಮೆ ಆಗೋಕ್ಕೋಗಿ ಯಾರು ಒಂಚೂರು ಮನಸ್ಸು ಮಾಡ್ತಾರೆ.
ಹಾಂ, ಆಗತ್ತೆ, ಎಲ್ಲದಾಗತ್ತೆ ಆಗತ್ತೆ. ಏನಂದ್ರೆ ಕಾವ್ಯ, ನೆಕ್ಸ್ಟ್ ವರ್ಲ್ಡ್ ಕಪ್ ಒಳಗೆ ನೀವು ಮದುವೆ ಆಗಿರ್ಬೇಕು. ಹಾಂ, ಮದುವೆ ಆಗಿ ವರ್ಲ್ಡ್ ಕಪ್ಪಿಗೆ ಹೋಗಿ, ಮುಂದಿನ World Cup, next World Cup ತರ್ಬೇಕು ಮತ್ತೆ.
ಹ್ಮ್.
ನಮ್ಮ ಈಗ ನೀವು ಮನೆ ಎದುರುಗಡೆಯಿಂದ ನೋಡಿ ಎಲ್ಲರೂ ಏನು ಅನ್ಕೊಂಡ್ರೆ ಮನೆ ಎಲ್ಲ ಚೆನ್ನಾಗಿದೆ ಅಂತ.
ಹ್ಞೂ
ಒಳಗೆ ಬಂದು ನೋಡಿದ್ರೆ ಗೊತ್ತಾಗೋದು ಏನೂ ಇಲ್ಲ ಮನೆ ಅಂತ, ಅಲ್ವಾ?
ಅದು ಬಿಲ್ಲಿಗೆ ಬೇಕಾಗಿತ್ತಲ್ಲ ನಮ್ಗೆ, ಫೋಟೋ ಬೇಕಾಗಿತ್ತು ಅವಾಗ ಎಲ್ಲ.
ಹ್ಞೂ.
ಮತ್ತೆ ಕೊಡ್ಬೇಕಿತ್ತಲ್ಲ ಅಮೌಂಟ್ ಅರ್ಧ ಅರ್ಧ, ಸ್ವಲ್ಪನೇ ಕೊಟ್ಟಿದ್ದಲ್ಲ ಅವಾಗ. ಹಾಂ,
ಹೌದು.
ಪಂಚಾಯತಿ ಮನೆದು.
ಸ್ವಲ್ಪನೇ ಕೊಟ್ರಲ್ಲ.
ಹ್ಞೂ
ಫೌಂಡೇಶನ್ಗೆ ಒಂದು ಬಿಲ್ಲು, ಅರ್ಧ ಅರ್ಧ
ಫೌಂಡೇಶನಿಗೆ ಒಂದು ಬಿಲ್ಲು, ಗೋಡೆ ಆದ್ಮೇಲೆ ಒಂದು
ಹ್ಞೂ ಹ್ಞೂ ಹ್ಞೂ
ಗಾಡಿಗೆ ಒಂದು ಬಿಲ್ಲು, ಮಾಡಿಗೆ ಒಂದು ಬಿಲ್ಲು, ಮತ್ತಷ್ಟು ಗಾರೆ ಆದಮೇಲೆ ಅದು ಮುಂದ್ಗಡೆನಾದ್ರು ಒಂಚೂರು ಗಾರೆ ಮಾಡಿ ಅಂತೇಳಿ
ಹ್ಞೂ.
ಗಾರೆ ಮಾಡಿ ಫೋಟೋ ತಕೊಂಡು.
ಈಗ ನನ್ನ ಇದೆಲ್ಲ ನೋಡಿದಾಗ ನನಗೆ ಅನಿಸ್ತಿರೋದು ಒಂದು ಮಾತು ಹೇಳ.
ಹೇಳಿ.
ಈಗ ನಿಮಗೆ ಈಗ ಅವಶ್ಯಕತೆ ಇರೋದು ಹಾರ ತುರಾಯಿ ಅಲ್ಲ,
ಅಲ್ಲ,
ಹೌದು, ನಿಜ.
ನಿಮಗೆ ಬೇಕಾಗಿರೋದು ಆರ್ಥಿಕ ನೆರವು.
ನೆರವು
ಈಗ ಜನ ಸಮಾಜ ಮರೆಯೋದು ಬೇಗ.
ಬರೆಯಬೇಕು.
ಈಗ ಕಾವ್ಯಗಳ ಸಾಧನೆ ಈಗ ಇದೊಂದು ವಾರ ನೆನಪಿರುತ್ತೆ, ಒಂದು ತಿಂಗಳು ನೆನಪಿರುತ್ತೆ,
ಸರಿ ಸರಿ ಸರಿ.
ಅಷ್ಟೇ.
ಆಮೇಲೆ ಜನ ಮರೀತಾರೆ.
ಹ್ಞೂ
ಈಗ ನಿಮಗೆ ಏನಾಗಬೇಕು? ನಿಮಗೆ ಆರ್ಥಿಕವಾಗಿ ಸಹಾಯ
ಆರ್ಥಿಕವಾಗಿ
ಆರ್ಥಿಕ ನೆರವು
ಬೇಕು.
ಸಹಾಯ ಬೇಕು ನನಗೆ.
ಬೇಕು, ನೆರವು ಸಹಾಯ ಬೇಕು.
ನಿಮ್ಗೆ ಆರ್ಥಿಕವಾಗಿ ಸಹಾಯ ಬೇಕು, ನಿಮ್ಮ ಮನೆ ಫಿನಿಶ್ ಮಾಡ್ಕೋಬೇಕು, ಇವಳ ಜೀವನ
ನನಗೆ ಕೆಲಸ ಸಿಗಬೇಕು, ನನ್ನ ಜೀವನ ನಾನು ನೋಡ್ಕೊಂಡು.
ಏಳು ಜೀವನ ನೋಡ್ಕೋಬೇಕು.
ನೋಡ್ಕೋಬೇಕು. ಈ ಗೌರ್ಮೆಂಟ್ ಜಾಬ್ ಕೊಡ್ತಾರಂತಲ್ಲ ಸಿದ್ದರಾಮಯ್ಯ,
ಅಂದ್ರೆ ಅದೇ ಭರವಸೆ ಬೇಕಲ್ಲ ಸರ್.
ಹೇಳಿದಾರೆ, ಅನೌನ್ಸ್ ಮಾಡಿದ್ದಾರೆ, ಕೊಡ್ಬೇಕಲ್ಲ.
ಕೊಡ್ತಾರೆ ಕೊಡ್ತಾರೆ, ಅನೌನ್ಸ್ ಮಾಡಿದ್ಮೇಲೆ ಅದಾಗತ್ತೆ. ಅವಳ ಜೀವನ ಅವಳು ಸೆಟ್ಲ್ ಆಯ್ತು ಬಿಡಿ.
ನಿಮಗೆ ಅಲ್ಲ, ಅವಳು ಯಾಕೆ
ಇದು ಅವಳು ಹೇಳ್ತಿರೋದೇನು, ಅವಾಗಿಂದ ನನ್ನ ತಂದೆ ತಾಯಿದು ಜೀವನ ಕಷ್ಟ ಇದೆ, ಅವ್ರಿಗೆ ಕರೆಕ್ಟ್ ಆಗ್ಬೇಕು, ನಮ್ಮಮ್ಮ ಖುಷಿಯಾಗಿರ್ಬೇಕು ಅಂತ.
ಕಷ್ಟ ಕಷ್ಟ.
ನಿಮ್ಮಮ್ಮ ಯಾಕೆ ಬಾರಿ ಅಳ್ತಾರಲ್ರಿ? ಅಮ್ಮ ಬರ್ರಿ ಈ ಕಡೆ.
ಅವ್ರು ಯಾವಾಗಲೂ ಹಂಗೆ,
ಅವ್ರು ಯಾವಾಗಲೂ ಹಂಗೆ.
ಯಾಕಮ್ಮ ಮೊನ್ನೆ ಮಾತಾಡಕ್ಕೆ ಹೇಳ್ತೀನಿ, ಅಳ ಸ್ಟಾರ್ಟ್ ಮಾಡ್ಬಿಟ್ಟಾಗ ಅಳು.
ಇಲ್ಲ.
ಅವ್ರು ಯಾವಾಗಲೂ ಹಂಗೆ, ಅವ್ರು
ಹಾಂ, ಅಳ್ಬಾರ್ದಮ್ಮ. ಈಗ ನಾನು ಕೇಳಿದೆ, ಈಗ ಕಾವ್ಯಂಗೆ ಯಾವಾಗ ಮದುವೆ ಮಾಡ್ತೀರಾ ಅಂತ. ಹಾಂ, ನೆಕ್ಸ್ಟ್ ವರ್ಲ್ಡ್ ಕಪ್ ಹೋಗೋದ್ರೊಳಗೆ ಕಾವ್ಯಂಗೆ ಒಂದು ಮದುವೆ ಮಾಡಬೇಕು.
ಏನು ಮದುವೆ ಮಾಡಿಸ್ತೀಯಾ?
ಮಾಡಿಸ್ತಾರೆ.
ಬೇಡಪ್ಪ.
ಅಮ್ಮ ಮೊನ್ನೆ ಹತ್ತಿದ್ದೆ ಅದಕ್ಕೆ, ನೀವು ವಿಡಿಯೋ ನೋಡಿದ್ರ ಅದು?
ಮಾತಾಡ್ತೆ ಮಾತಾಡ್ದೇನಲ್ಲ ಈ ಯಾರ ಇದ್ರೆ ಒಂಥರ.
ನೋಡಿದೆ.
ಅಮ್ಮ ಮೊನ್ನೆ ಹತ್ತಿದ್ದೆ ಅದಕ್ಕೆ, ನಾವು 4 ಜನ ಹೆಣ್ಮಕ್ಳಿಗೆ ಮದುವೆ ಮಾಡಿಸಿ ಕಾವ್ಯಂಗೆ ಮಾಡಿಸಿಲ್ಲ ಅಂತ ಅದಕ್ಕೆ ಹತ್ತಿದ್ದವರು. ಈಗ ನೆಕ್ಸ್ಟ್ ವರ್ಲ್ಡ್ ಕಪ್ ಒಳಗೆ ಮದುವೆ ಆಗ್ತಾರೆ, ಆಯಿತಾ? ಮದುವೆ ಮಾಡೋಣ.
ಪಾಪ.
ನಮಸ್ಕಾರ ಸ್ನೇಹಿತರೆ, ಅಂಧರ ಮಹಿಳಾ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ರಿಪ್ಪನ್ಪೇಟೆಯ ಯುವ ಪ್ರತಿಭೆ ಬರುವೆ ಗ್ರಾಮದ ಕಾವ್ಯರವರು ಅತ್ಯುತ್ತಮ ಸಾಧನೆಗೈಯುವ ಮೂಲಕ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಹಾಗೂ ನಮ್ಮ ದೇಶಕ್ಕೆ ಹಾಗೂ ನಮ್ಮೂರಿಗೆ ಹೆಮ್ಮೆಯನ್ನು ತಂದುಕೊಟ್ಟಿರ್ತಾರೆ. ಅವರನ್ನು ಅಭೂತಪೂರ್ವವಾಗಿ ಮೊನ್ನೆ 2ನೇ ತಾರೀಕಿನ ದಿನ ಅವ್ರನ್ನ ಸ್ವಾಗತ ಮಾಡಿದ್ರು. ಹಲವಾರು ಸಂಘ ಸಂಸ್ಥೆಗಳು ಅವರಿಗೆ ಸನ್ಮಾನಗಳನ್ನ ಮಾಡಿದ್ರು, ಅವ್ರ ಮೇಲೆ ಪ್ರಶಂಸೆಗಳ ಸುರಿಮಳೆಯನ್ನು ಹರಿಸಿದ್ರು. ಆದರೆ ಇದೆಲ್ಲದರ ನಡುವಿನ ಒಂದು ನೋವಿನ ಸಂಗತಿ ಏನಂತ ಹೇಳಿದ್ರೆ ಅವರ ಬಡತನ. ಈಗ ಅವರು ವಿಶ್ವಕಪ್ ಗೆದ್ದಿರೋ ಕಾವ್ಯರವರಿಗೆ ಅವರ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಇದೆ. ಹಾಗಾಗಿ ನಮ್ಮ ಪೋಸ್ಟ್ಮ್ಯಾನ್ ನ್ಯೂಸ್ನ ಒಂದು ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಅವರಿಗೆ ಹಾರ ತುರಾಯಿ ಅವಶ್ಯಕತೆ ಇಲ್ಲ, ಅವರಿಗೆ ಆರ್ಥಿಕ ನೆರವಿನ ಅವಶ್ಯಕತೆ ತುಂಬ ಎದ್ದು ಕಾಣ್ತಾ ಇದೆ. ಇಂದು ಅವ್ರ ಮನೆಗೆ ತೆರಳಿದಾಗ ಅವರ ಮನೆಯ ಪರಿಸ್ಥಿತಿ ನೋಡಿದಾಗ ನಮ್ಗೆ ಅನಿಸಿದ್ದು ಹಾಗೆ, ಅವ್ರ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ 12 ವರ್ಷ ಆಯಿತು. 12 ವರ್ಷದಿಂದ ಮನೆಯನ್ನು ಇನ್ನೂ ಕಂಪ್ಲೀಟ್ ಮಾಡೋಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಸೊ ಅವರು ಆ ಕಾವ್ಯಳ ಮಹಾದಾಸೆ ಏನು ಅಂತ ಹೇಳಿದ್ರೆ, ಅವ್ರ ತಂದೆ ತಾಯಿ ಚೆನ್ನಾಗಿರ್ಬೇಕು. ಅವ್ರು ಇಷ್ಟು ವರ್ಷದಿಂದ ತುಂಬ ಕಷ್ಟದಿಂದ ಬೆಳೆದಿದ್ದಾರೆ, ಕಷ್ಟದಿಂದ ಮಕ್ಕಳನ್ನೆಲ್ಲ ಬೆಳೆಸಿದ್ದಾರೆ, 4 ಜನ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೆ ಅವರು ತುಂಬ ಚೆನ್ನಾಗಿರ್ಬೇಕು ಅನ್ನೋದೇ ಕಾವ್ಯಳ ಆಸೆ. ಸೊ ಯಾರೆಲ್ಲ ದಾನಿಗಳಿದ್ದೀರಾ, ದಯವಿಟ್ಟು ಅವಳಿಗೆ ಆರ್ಥಿಕ ನೆರವು ಕೊಡಿ. ಅವಳಿಗೆ ಹಾರ ತುರೆಯ ಅವಶ್ಯಕತೆ ಇಲ್ಲ, ಸನ್ಮಾನಗಳ ಅವಶ್ಯಕತೆ ಇಲ್ಲ. ಅವಳಿಗೆ ಒಳ್ಳೆ ಒಳ್ಳೆ ಅವಳ ಜೀವನ ನಡೆಸೋದಕ್ಕೆ ಎಷ್ಟು ಬೇಕೋ ಅಷ್ಟೊಂದು ಆರ್ಥಿಕ ನೆರವನ್ನು ಕೊಡೋಣ ಅಂತೇಳಿ ತಮ್ಮ ಹತ್ರ ನಾನು ಬೇಡ್ಕೊಡ್ತೀನಿ. ಹಾಗೆ ಎಲ್ಲ ಸಹೃದಯ ದಾನಿಗಳು ಈ ನಾವು ಒಂದು QR ಕೋಡನ್ನು, ಕಾವ್ಯಳ QR ಕೋಡನ್ನು ನಾವು ಕೊಡ್ತೀವಿ. ಹಾಗೆ ಅವಳ ಅಕೌಂಟ್ ನಂಬರನ್ನು ಕೊಡ್ತೀವಿ. ತಾವು ಸಾಧ್ಯ ಆದಷ್ಟು ತಮ್ಮ ಕೈಯಲ್ಲಾದಷ್ಟು ಹಣ ಹಾಕಿ ಅವಳಿಗೆ ಆ ಮೂಲಕ ನಾವು ಅವಳಿಗೆ ಒಂದು ಬೆಂಬಲ ಕೊಡೋಣ.
ಕಾವ್ಯ ಬಡತನ ಕುಟುಂಬದಲ್ಲಿ ಜನಿಸಿದಂಥ ಕುಮಾರಿ ಕಾವ್ಯರಿಗೆ ಎಲ್ಲರೂ ಸಹ ಆರ್ಥಿಕ ನೆರವನ್ನು ನೀಡಬೇಕಾಗತ್ತೆ. ಹಾಗೆಯೇ ನಮ್ಮ ರಿಪ್ಪನ್ಪೇಟೆಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ವಿವಿಧ ಸಂಘ ಸಂಸ್ಥೆಗಳು, ಧಾರ್ಮಿಕ ಸಂಘಟನೆಗಳು, ರಾಜಕೀಯ ಪಕ್ಷಗಳ ಮುಖಂಡರುಗಳು ಎಲ್ಲರೂ ಸಹ ಅವರಿಗೆ ಹಾರ ತುರಾಯಿ ಮೂಲಕ ರಿಪ್ಪನ್ಪೇಟೆಯ ಪರವಾಗಿ ಗೌರವ ಸಮರ್ಪಣೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಿಪ್ಪನ್ಪೇಟೆಯ ಬಡ ಒಬ್ಬ ಹೆಣ್ಣು ಮಗಳು ಖ್ಯಾತಿ ಗಳಿಸಿದಾರಂತೆ. ನಮ್ಮ ಊರಿನ ಹೆಮ್ಮೆ, ಹಾಗೆ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ಮಲೆನಾಡಿನ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಆದರೆ ಒಂದು ನೋವಿನ ಸಂಗತಿ ಏನು ಅಂತ ಹೇಳಿದರೆ, ಅವರ ಬಡ ಕುಟುಂಬ, ಒಂದು ಸರಿಯಾದಂಥ ಒಂದು ಒಳ್ಳೆಯ ಮನೆಯೂ ಇಲ್ಲ, ಯಾವ ಭೂಮಿಯೂ ಸಹ ಇಲ್ಲ, ಇರುವಂಥ 3/4 ಎಕರೆ ಭೂಮಿಗೆ ಒಡೆತನವೂ ಸಹ ಸಿಗಲಿಲ್ಲ. ಇಂತಹ ಸಂದರ್ಭದಲ್ಲಿ ನಾವುಗಳು ಏನಿದ್ದೇವೆ, ಹಾರ ತುರಾಯಿಗಳ ಮೂಲಕ ಅವರನ್ನು ಅದರ ಬದಲಿಗೆ ನಾವು ಆರ್ಥಿಕ ನೆರವು ನೀಡಿದರೆ ಆ ಕುಟುಂಬಕ್ಕೆ ಮತ್ತು ಅವಳಿಗೆ ನೆಮ್ಮದಿಯ ಜೀವನಕ್ಕೆ ಸಹಕಾರಿಯಾಗುತ್ತೆ. ಈ ವಿಷಯದ ಬಗ್ಗೆ ನಮ್ಮ ಪೋಸ್ಟ್ಮ್ಯಾನ್ ಸುದ್ದಿ ಬಳಗದ ವಿನಂತಿ ಏನಂದರೆ, ಹಾರ ತುರಾಯಿ ಬದಲಿಗೆ ನೀವು ಅವರಿಗೆ ಆರ್ಥಿಕ ನೆರವು ನೀಡಿ, ಒಂದು ಬಡ ಕುಟುಂಬಕ್ಕೆ ಸಹಕಾರವನ್ನು ನೀಡಿ ಅಂತೇಳಿ ವಿನಂತಿಸ್ಕೊಳ್ತಿದ್ದೀವಿ.
ನಮ್ಮ ಫ್ಯಾಮಿಲಿ ಬಗ್ಗೆ ನನಗೆ ತುಂಬ ಬೇಜಾರಾಗುತ್ತೆ ಒಂದೊಂದು ಸತಿ. ನಮ್ಮ ಅಪ್ಪ ಅಮ್ಮ ಅವಾಗ ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಸ್ಕೂಲಿಗೆ ಸೇರ್ಸ್ಬೇಕಾದ್ರೆ ಅವರಿಗೆ ದುಡ್ಡಿರಲಿಲ್ಲ. ಬೇರೆ ಮನೆ ಹತ್ರ ಹೋಗಿ ಸಾಲ ಮಾಡಿಬಿಟ್ಟು ಕರ್ಕೊಂಡೋಗ್ಬಿಟ್ಟು ಬಂದೆ. ನನಗೆ ತುಂಬ ಹಸಿವಾಗ್ತಿದೆ ಅಂತ ಹೇಳ್ಬಿಟ್ಟು ಒಂದು ಟೈಮಲ್ಲಿ ತಿಂಡಿ ಕೇಳಿದೆ ನಾನು. ನಮ್ಮಪ್ಪ ತಿಂಡಿ ಇಲ್ಲ ಬಾ ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಅವಾಗ ನಂಗೆ ತುಂಬ ಬೇಜಾರಾಗಿತ್ತು ನನಗೆ ಅವಾಗ. ಬಟ್ ಆದರೆ ಇವಾಗ ನಾನು ತಲೆ ಎತ್ತಿ ನಮ್ಮ ದೇಶಕ್ಕೋಸ್ಕರ ಆಡಿದ್ದೀನಿ. ಇದು ನಾವು ಆಡಿರೋದೇ ನಮ್ಮ ಸೈನಿಕರಿಗೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಕ್ಯಾಪ್ಟನ್ ಆದಂಥ ದೀಪಿಕಾ TC ಅವರಿಗೆ. ನಮ್ಮ ಫ್ಯಾಮಿಲೀಲಿ ನಾವು ಒಟ್ಟು 7 ಜನ, ನಮ್ಮ ಅಪ್ಪ, ನಮ್ಮಮ್ಮ ಮತ್ತು ನಮ್ಮ ಅಕ್ಕರು 3 ಜನ, ನನ್ನ ತಂಗಿ ಒಬ್ಬಳು. ಬಟ್ ಫ್ಯಾಮಿಲಿ ನಮಗೆ ಮನೆಯದು ಪ್ರಾಬ್ಲಮ್ ಇದೆ ಸ್ವಲ್ಪ. ನಮಗದು ಫೈನಾನ್ಷಿಯಲಿಗೆ ಏನಾದ್ರು ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ, ನನ್ನ ಜೀವನ ನಡೆಯುತ್ತೆ. ಮತ್ತು ನಮ್ಮ ಅಪ್ಪ ಅಮ್ಮಂಗೆ ಅವಾಗ ತುಂಬ ಕಷ್ಟಪಟ್ಟಿದ್ದಾರೆ. ಅವಾಗಿದ್ದಂಗೆ ಇವಾಗಿರೋದು ಬೇಡ, ನಮಗೆ ಸ್ವಲ್ಪ ಚೇಂಜ್ ಆಗಬೇಕು ಅಂತ ಅನಿಸ್ತಿದೆ. ಅದಕ್ಕೆ ನಾನು ಎಲ್ಲ ಕಡೆ ಕೇಳ್ಕೊಳೋದೇನೆಂದ್ರೆ ನಮಗೆ ಫೈನಾನ್ಷಿಯಲಾಗಿ ಏನಾದ್ರು ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡಿ, ಮತ್ತು ನನ್ನ ಎಜುಕೇಷನಿಗೆ ಮತ್ತು ನನಗೊಂದು ಜಾಬು ಆ ಥರದ್ದು ಏನಾದ್ರು ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ನನಗೆ. ಮತ್ತು.